ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಹೃದಯ ಬಟ್ಟಲ ಮಾಡಿ ಭಕ್ತಿ ರಸವನು ತುಂಬಿ ಶರಣಾಗತಿಯ ಭಾವದಿಂ ಎರೆಯುವೆನು ತಂದೆ. ಹೃದಯ ಬಟ್ಟಲ ಮಾಡಿ ಭಕ್ತಿ ರಸವನು ತುಂಬಿ ಶರಣಾಗತಿಯ ಭಾವದಿಂ ಎರೆಯುವೆನು ತಂದೆ. ಎನ್ನ ಸುಖ ದುಃಖಗಳ ಬೆಲ್ಲ ಬೇವುಗಳನ್ನು, ಎನ್ನ ಸುಖ ದುಃಖಗಳ ಬೆಲ್ಲ ಬೇವುಗಳನ್ನು ಪಾದಕ್ಕೆ ಎಡೆ ಮಾಡಿ ಅರ್ಪಿಸುವೆ ತಂದೆ. ಹೃದಯ ಬಟ್ಟಲ ಮಾಡಿ ನಿನ್ನ ಕೈಯೊಳಗೆ ಸಿಕ್ಕಲೇ ಕಣಿಕೆ ನಿನ್ನ ಕೈಯೊಳಗೆ ಸಿಕ್ಕಲೇ ಕಣಿಕೆಯೊಲು ನೀ ಬರೆಸಿದಂತೆ ನಾ ಬರೆಯುವೆನು ತಂದೆ, ನೀ ಬರೆಸಿದಂತೆ ನಾ ಬರೆಯುವೆನು ತಂದೆ. ತವ ಹಸ್ತದೊಳಗೆ ದಿವ್ಯ ವೀಣೆಯುವಾಗಿ, ತವ ಹಸ್ತದೊಳಗೆ ದಿವ್ಯ ವೀಣೆಯುವಾಗಿ ನೀ ಮಿಡಿಸೆ ಗಾನವನು ನಾ ಮಿಡಿವೆ ತಂದೆ, ನೀ ಮಿಡಿಸೆ ಗಾನವನು ನಾ ಮಿಡಿವೆ ತಂದೆ. ಹೃದಯ ಬಾಟಲ ಮಾಡಿ ಒರೆದು ಎನ್ನನು ನೋಡು, ಕೊರೆದು ಎನ್ನನು ಕಾಡು, ಒರೆದು ಎನ್ನನು ನೋಡು, ಕೊರೆದು ಎನ್ನನು ಕಾಡು. ಹೇಗೆ ನೋಡಿದರು ಬಸವ ನೀನೆನ್ನ ತಂದೆ, ಹೇಗೆ ನೋಡಿದರು ಬಸವ ನೀನೆನ್ನ ತಂದೆ.
ನಿನ್ನ ಕರುಣೆಯ ಮುಕ್ತಿ, ನಿನ್ನ ಭಕ್ತಿಯ ಶಕ್ತಿ, ನಿನ್ನ ಕರುಣೆಯ ಮುಕ್ತಿ, ನಿನ್ನ ಭಕ್ತಿಯ ಶಕ್ತಿ, ನೀನೆನ್ನ ಬಾಳಿನ ಸ್ಫೂರ್ತಿ ಕೀರ್ತಿಯು ತಂದೆ, ನೀನೆನ್ನ ಬಾಳಿನ ಸ್ಫೂರ್ತಿ ಕೀರ್ತಿಯು ತಂದೆ, ಹೃದಯ ಬಟ್ಟಲ ಮಾಡಿ ನಿನಗಾಗಿ ಬಾಳಿಸು, ಭಾವನೆಯ ಹೊತ್ತಿಸು, ನಿನಗಾಗಿ ಬಾಳಿಸು, ಭಾವನೆಯ ಹೊತ್ತಿಸು. ನಿನ್ನ ವಚನದ ಸುಧೆಗೆ ಅನುಗೊಳಿಸು ತಂದೆ, ನಿನ್ನ ವಚನದ ಸುಧೆಗೆ ಅನುಗೊಳಿಸು ತಂದೆ. ಬಸವರಸ ಬಸವಣ್ಣ ಬಸವಯ್ಯ ಬಸವ ಪ್ರಭು, ಬಸವರಸ ಬಸವಯ್ಯ ಬಸವಣ್ಣ ಬಸವ ಪ್ರಭು, ಸಚ್ಚಿದಾನಂದ ಕಳುಹಿದ ನೀನೆನ್ನ ತಂದೆ, ಸಚ್ಚಿದಾನಂದ ಕಳುಹಿದ ನೀನೆನ್ನ ತಂದೆ. ಹೃದಯ ಬಟ್ಟಲ ಮಾಡಿ ಭಕ್ತಿ ರಸವನು ತುಂಬಿ ಶರಣಾಗತಿಯ ಭಾವದಿ ಎರೆಯುವೆನು ತಂದೆ. ಎನ್ನ ಸುಖ ದುಃಖಗಳ ಬೆಲ್ಲ ಬೇವುಗಳನ್ನು, ಎನ್ನ ಸುಖ ದುಃಖಗಳ ಬೆಲ್ಲ ಬೇವುಗಳನ್ನು ಪಾದಕ್ಕೆ ಎಡೆ ಮಾಡಿ ಅರ್ಪಿಸುವೆ ತಂದೆ, ಹೃದಯ ಬಟ್ಟಲ ಮಾಡಿ.
ಇದು ಈಗಾಗಲೇ ನಿಮಗೆ ಬಹಳ ಜನರಿಗೆ ಗೊತ್ತಾಗಿರ್ಬೇಕು ಯಾರ ರಚನೆ ಅಂತ ಹೇಳಿ. ಪೂಜ್ಯ ಮಾತಾಜಿಯವರ ರಚನೆ. ಅಂದ್ರೆ ಅವರಿನ್ನೂ ಸಾಧನೆ ಮಾಡ್ತಾ ಇರ್ಬೇಕಾದ್ರೆ ಇಂಥ ಅನೇಕ ಹಾಡುಗಳನ್ನು ಬರೆದಿದ್ದಾರೆ. ಅಂದರೆ ಸುಮಾರು 65ರಿಂದ 75, 80ರೊಳಗಡೆ ರಚನೆ ಆಗಿರ್ತಕ್ಕಂಥ ಹಾಡುಗಳು ಇವೆಲ್ಲ ಸಾಮಾನ್ಯವಾಗಿ. ಅಂದರೆ ಅಷ್ಟು ಭಾವ ತೀವ್ರತೆ, ಭಕ್ತಿ ಇದ್ದಂತಹ ಸಂದರ್ಭ. ಹೃದಯ ಬಟ್ಟಲ ಮಾಡಿ ಭಕ್ತಿ ರಸವನ್ನು ತುಂಬಿ ಶರಣಾಗತಿಯ ಭಾವದಿಂ ಎರೆಯುವೆನು ತಂದೆ. ಉಪಮೆ ಅಂದರೆ ಸಾಮಾನ್ಯವಾಗಿ ಯಾವುದೇ ಲಿಂಗ ಪೂಜೆ ಮಾಡುವಾಗ, ಮೂರ್ತಿ ಪೂಜೆ ಮಾಡುವಾಗ ಎರಿತಿರ್ತೀರ ನೀವೆಲ್ಲ ಮೊದಲು ಮಜ್ಜನ ಮಾಡಿಸೋದು ಅಂತ ಹೇಳಿ. ಹೊರಗಿನ ಮಜ್ಜನ ಮಾಡಿ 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 ಎಷ್ಟು ದಿವಸ ಮಾಡೋದು? ಹಾಗೆ ಒಳಗೆ ಭಕ್ತಿ ರಸ ಹುಟ್ಟಬೇಕು, ಕರುಣಾ ರಸ ಹುಟ್ಟಬೇಕು. ಆದ್ರಿಂದ ಆ ಹೃದಯದಲ್ಲಿ ಹದುಳಿಗ ಭಾವ ನೆಲೆಸುತ್ತೆ. ಜೊತೆಗೆ ಅದೇ ಭಕ್ತಿಯ ರಸವಾಗಿ, ಕರುಣಾ ರಸವಾಗಿ ಪರಮಾತ್ಮನಿಗೆ ಮಜ್ಜನ ಆಗುತ್ತೆ. ಅದಕ್ಕೆ ಬಟ್ಟಲು ಯಾವುದು ಅಂದರೆ ಹೃದಯದ ಬಟ್ಟಲು. ಹೃದಯದ ಬಟ್ಟಲು ಹೌದು, ಹೃದಯ ಅವನ ವಾಸಸ್ಥಾನವೂ ಹೌದು. ಇಲ್ಲಿ ಉಪಮೆ ಅಷ್ಟೇ. ಮತ್ತು ಬಸವಣ್ಣವ್ರ ಮೇಲೆ ಹೇಳ್ಕೊಂಡಿರ್ತಕ್ಕಂಥ ಹಾಡಿದು, ಹೃದಯ ಬಟ್ಟಲ ಮಾಡಿ ಭಕ್ತಿ ರಸವನ್ನು ತುಂಬಿ ಶರಣಾಗತಿಯ ಭಾವದಿಂ ಎರೆಯುವೆನು ತಂದೆ, ಎನ್ನ ಸುಖ ದುಃಖಗಳ ಬೆಲ್ಲಬೇವುಗಳನ್ನು ಪಾದಕ್ಕೆ ಎಡೆ ಮಾಡಿ ಅರ್ಪಿಸುವೆ ತಂದೆ. ಭಕ್ತಿ ಅಥವಾ ಭಕ್ತಿ ಮಾರ್ಗ, ಭಕ್ತಿವಂತ ಹೇಗಿರ್ತಾನಪ್ಪ ಅಂದ್ರೆ ಅವನು ಎರಡನ್ನೂ ಪರಮಾತ್ಮನ ಪ್ರಸಾದ ಅಂತ ಸ್ವೀಕರಿಸ್ಬೇಕು. ಮೊದಲು ಭಕ್ತಿ ಮಾರ್ಗಕ್ಕೆ ಬರೋರು ಹೆಂಗಿರ್ತಾರೆ ಅಂದ್ರೆ, ಒಳ್ಳೇದಾದ್ರೆ ಪರಮಾತ್ಮಂದು, ಕೆಡಕಾದ್ರೆ ನಂದೇನೋ ತಪ್ಪಿರ್ಬೇಕು, ಅಥವಾ ನನಗೆ ಅದು ಗ್ರಹಚಾರ ಚೆನ್ನಾಗಿಲ್ಲ, ನನ್ನ ಅದೃಷ್ಟ ಚೆನ್ನಾಗಿಲ್ಲ, ವಿಧಿ ಕಾಡ್ತಾ ಇದೆ ಅಂತೆಲ್ಲ ಭಾವಿಸ್ಕೊಳ್ತಾನೆ ಮೊದಲಿಗೆ. ಆದ್ರೆ ಭಕ್ತಿ ತೀವ್ರತೆ ಆಗ್ತಾ ಆಗ್ತಾ, ಹಣ್ಣು ಆಗ್ತಾ ಆಗ್ತಾ, ಜೀವನ ಅನುಭವ ಆಗ್ತಾ ಆಗ್ತಾ ಅವನ ಮುಂದೆ ಏನ್ ಭಾವಿಸ್ತಾನಪ್ಪ ಅಂತಂದ್ರೆ, ಇದು ಕಷ್ಟವೇ ಇರಲಿ, ಸುಖವೇ ಇರಲಿ, ನೋವೇ ಇರಲಿ, ನಲಿವೇ ಇರಲಿ, ಸಾವೇ ಬದುಕೇ ಇರಲಿ, ಸಾವೇ ಇರಲಿ, ಎಲ್ಲವೂ ಪರಮಾತ್ಮನ ಇಚ್ಛೆ, ಪರಮಾತ್ಮನ ಪ್ರಸಾದ. ಅದನ್ನೇ ಬಸವಣ್ಣವರು ಅನೇಕ ವಚನಗಳಲ್ಲಿ ಹೇಳ್ತಾರೆ. ನೀನು ಏನಾದರೂ ಕೊಡಪ್ಪ, ಏನಾದರೂ ಕಷ್ಟ ಕೊಡು, ನನ್ನ ಶಿರಸ್ಸೇ ದೇಹದಿಂದ ಬೇರೆಯಾಗಿ ತಲೆನೇ ಕೆಳಗಡೆ ಬಿದ್ದರೂ ನಾಲಿಗೆ ಕೂಡಲ ಸಂಗ ಶರಣೆನ್ನುತ್ತಿರ್ದಿತಯ್ಯ.
ನಾಲ್ಗೆಯಿಂದ ನಾನು ಪರಮಾತ್ಮನಿಗೆ ಶರಣಾಗ್ತಿರುತ್ತೆ, ಶರಣು ಅಂತಿರುತ್ತೆ ನನ್ನ ದೇಹ ಜೀವ ಹೋಗಕ್ ಮುಂಚೆ. ಈ ಒಂದು ಶರಣಾಗತಿಯ ಭಾವ ಇದೆಯಲ್ಲ, ಅದನ್ನೇ ಇಲ್ಲಿ ಈ ವಚನದಲ್ಲಿ ವ್ಯಕ್ತಪಡಿಸ್ತಾರೆ. ಎನ್ನ ಸುಖ ದುಃಖಗಳ ಬೆಲ್ಲ ಬೇವುಗಳನ್ನು, ಅಂದ್ರೆ ಎಲ್ಲ ಸಿಹಿ ಕಹಿ ಸುಖ ದುಃಖ ದ್ವಂದ್ವ. ಈ ಜಗತ್ತು ನಡೆಯೋದೇ ದ್ವಂದ್ವದ ಮೇಲೆ, ಏಕದ ಮೇಲೆ ಜಗತ್ತು ನಡೆಯಲ್ಲ, ದ್ವಂದ್ವ ಇರೋದೇ. ಸುಖ ದುಃಖ ನೋವು ನಲಿವು ಮಾನ ಅಪಮಾನ ಒಳಿತು ಕೆಡುಕು ನಿಂದೆ ಸ್ತುತಿ ಸ್ತುತಿ ನಿಂದೆ ಎಲ್ಲ ಇರೋದೇ. ಎಲ್ಲಿ ತನಕ ಅಂದ್ರೆ ನಾವು ಅದನ್ನ ಸ್ವೀಕರಿಸೋ ತನಕ. ಸ್ವೀಕರಿಸೋದ್ ಬಿಟ್ವಿ ಎರಡು ಸಮಾನ ಅಂತ ಅನ್ಕೊಂಡು, ಅಂದ್ರೆ ಬರೀ ಅನ್ಕೊಳ್ಳೋದಲ್ಲ, ಮನಸ್ಸು ಬುದ್ಧಿ ಚಿತ್ತ ಅಹಂಕಾರ ಅಷ್ಟ ಪಕ್ವ ಆಗಬೇಕು. ಪಕ್ವ ಆದ್ರೆ ಮಾತ್ರ ಅದು ಸಾಧ್ಯ. ಇಂತಹ ಎನ್ನ ಸುಖ ದುಃಖಗಳ ಬೆಲ್ಲ ಬೇವುಗಳನ್ನು ಪಾದಕ್ಕೆ ಎಡೆ ಮಾಡಿ ಅರ್ಪಿಸುವೆ ತಂದೆ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ನುಡಿಯಲ್ಲಿ ಸಮರ್ಪಣೆ ಹೇಗೆ ಮಾಡ್ಕೊಳ್ತಾರೆ ಅಂದ್ರೆ, ನಿನ್ನ ಕೈಯೊಳಗೆ ಸಿಕ್ಕ ಲೆಕ್ಕನಿಕೆಯೊಲು. ಕೆಲವರು ಹಾಡುವಾಗ ಈ ಹಾಡನ್ನ ಸಿಕ್ಕ ಲೆಕ್ಕಣಿಕೆಯೊಳು ಅಂದ್ಬಿಡ್ತಾರೆ. ಲೆಕ್ಕಣಿಕೆಯೊಳು ಅಲ್ಲ, ಅದು ಲೆಕ್ಕಣಿಕೆಯೊಲು. ಒಳು ಅಂದ್ರೆ ಲೆಕ್ಕಣಿಕೆ ಒಳಗೆ ಅಂತ ಆಗೋಗ್ಬಿಡುತ್ತೆ. ಆದ್ರೆ ಇಲ್ಲಿ ಒಲು ಅಂದ್ರೆ ಆ ರೀತಿಯಲ್ಲಿ ನಿನ್ನ ಕೈಗೆ ನಾನು ಸಿಕ್ಕಿರ್ತಕ್ಕಂಥ ಒಂದು ಲೆಕ್ಕಣಿಕೆ ಪೆನ್, ನೀ ಬರೆಸಿದಂತೆ ನಾ ಬರೆಯುವೆನು ತಂದೆ. ನಿನ್ನ ಕೈಯೊಳಗೆ ಇರ್ತಕ್ಕಂಥ ಲೆಕ್ಕಣಿಕೆ ಅಂದ್ರೆ ಅಷ್ಟು ಸಮರ್ಪಣಾ ಭಾವ ಮಾಡ್ಕೊಳ್ಳೋದು. ಎಷ್ಟೋ ಜನ ಒಳ್ಳೊಳ್ಳೆ ಕವಿತೆಗಳನ್ನು ಬರೆದಾಗ, ಪುಸ್ತಕಗಳನ್ನು ಬರೆದಾಗ, ಕಾವ್ಯಗಳನ್ನು ಬರೆದಾಗ ಸಮಗ್ರವಾಗಿ ಅದನ್ನು ಓದಿದ್ರೆ ಎಷ್ಟೋ ಜನರಿಗೆ ಅನುಭವ ಆಗತ್ತೆ, ಇದನ್ನು ಬರೆದಿದ್ ನಾನಾ. ಹಾಗೇನೆ ಈ ವೇದಗಳು ಅಂದ್ರೆ ಅದು ಅಪೌರುಷೇಯ ಅಪೌರುಷೇಯ ಅಂತ ಬಂದ್ಬಿಟ್ಟಿದೆ. ಇವತ್ತಿಗೂ ಕೂಡ ಎಷ್ಟೋ ಜನ ಅದು ಬ್ರಹ್ಮ ತಂದ್ಕೊಟ್ಟ, ಬ್ರಹ್ಮನಿಂದ ಹುಟ್ಟಿತು, ಬ್ರಹ್ಮ ಎಲ್ಲಿಂದನೂ ತಂದ್ಕೊಟ್ಟ. ನೋ ನೋ ನೋ, ಇದು ಮಾನವನ ಸೃಷ್ಟಿಯೇ. ಆದ್ರೆ ಬ್ರಹ್ಮ ಭಾವದಲ್ಲಿ, ನಾನು ಬೆಂಗಳೂರಲ್ಲಿ ಒಬ್ಬರು ನೋಡಿದ್ದು, ಬಹಳ ದೊಡ್ಡ ವೇದಾಧ್ಯಾಯಿ ಅವರು, ಬಹಳ ದೊಡ್ಡ ವೇದಾಧ್ಯಾಯಿ ಮತ್ತು ವಿಜ್ಞಾನದ ಮನಸ್ಸುಳ್ಳಂಥವ್ರು ಅವ್ರು ಬೇರೆ ವಿಷಯದಲ್ಲೆಲ್ಲ. ಆದ್ರೆ ವೇದಗಳನ್ನ ಮಾತ್ರ ಅಪೌರುಷೇಯ ಅಂದ್ರೆ ಅದು ಮನುಷ್ಯರದಲ್ಲ ರೀ, ಬ್ರಹ್ಮ ತಂದ್ಕೊಟ್ಟಿದ್ದು. ಎಲ್ಲಿಂದ ತಂದ್ಕೊಡ್ತಾನೆ ಬ್ರಹ್ಮ? ಬ್ರಹ್ಮನಿಗೆ ವೇದ ಮಾತ್ರ ಬ್ರಹ್ಮಂದು, ಕುರಾನ್ ಅಲ್ಲ, ಬೈಬಲ್ ಅಲ್ಲ, ಅಥವಾ ವಚನ ಅಲ್ಲ, ಅಥವಾ ಗ್ರಂಥ ಸಾಹೇಬ್ ಅಲ್ಲ ಅಂತ ಹೇಳಕ್ ಬರುತ್ತಾ? ಬ್ರಹ್ಮ ಅಂದ್ರೆ ಪರಮಾತ್ಮ ಒಬ್ಬನೇ. ಅವನು ಕಾಲ ಕಾಲಕ್ಕೆ ಎಲ್ಲಾ ಧರ್ಮಗಳಿಗೂ ಶಕ್ತಿ ಕೊಡ್ತಾನೆ, ಎಲ್ಲಾ ಧರ್ಮಗಳಿಗೂ ಶಕ್ತಿ ಕೊಡ್ತಾನೆ. ಇದು ನನಗೆ ಬಹಳ ಸಂತೋಷ ಆಗ್ತಕ್ಕಂಥದ್ದು ಅಂದ್ರೆ, ನಮ್ಮ ಬೂಸ್ನೂರ್ ಮಠರು ಅಂತ ಇದ್ದಾರೆ, ಸಂಶಿ ಬೂಸ್ನೂರ್ ಮಠರು ಅಂತ ಹೇಳಿ ಶೂನ್ಯ ಸಂಪಾದನೆಯ ಪರಾಮರ್ಶೆ ಅಂತ ಬರೆದಿದ್ದಾರೆ.
ಅದರಲ್ಲಿ ಶೂನ್ಯ ಸಂಪಾದನೆ ತುಂಬ ಚೆನ್ನಾಗಿ ಪರಾಮರ್ಶೆ ಮಾಡಿದ್ದಾರೆ. ಬಹಳ ದೊಡ್ಡ ಗ್ರಂಥ, ಸುಮಾರು 1200 ಪೇಜ್ ತನಕ ಇರ್ಬೋದು ಅದು. 1000 ಪೇಜ್ ಮೇಲಿದೆ ಅದು, 1100 1200 ಪೇಜ್ ಇರಬೇಕು. ಅದರಲ್ಲಿ ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನಯ್ಯ ಒಬ್ಬ ಶರಣನ ಅಂತ ವಚನ ಅರ್ಥ ಮಾಡಿದಾರೆ. ಅದು ಅಲ್ಲಮ ಪ್ರಭುಗಳ ವಚನ, ಅದು ಬಸವಣ್ಣವ್ರನ್ನ ಕುರಿತಾಗಿ ಹೇಳಿರ್ತಕ್ಕಂಥದ್ದು. ಅದರಲ್ಲಿ ಅವರೊಂದು ಮಾತು ಹೇಳ್ತಾರೆ, ಈ ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದು ಅಂತಕ್ಕಂಥದ್ದು ಪರಮಾತ್ಮನ ಇಚ್ಛೆ. ದ್ವೇಷ ಮತ್ಸರಗಳಿಂದ, ಆಮೇಲಿಂದ ಏನು ಸ್ವಾರ್ಥ ಅಹಂಕಾರಗಳಿಂದ, ಅಜ್ಞಾನ ಅವಿವೇಕಗಳಿಂದ, ಅಹಂಕಾರದಿಂದ, ಯುದ್ಧಗಳಿಂದ ಇದು ಹಾಳಾಗಬಾರದು. ಅದಕ್ಕೆ ಆಗಾಗ ಆಗಾಗ ಮಹಾತ್ಮರುಗಳನ್ನ ಹುಟ್ಟಿಸ್ತಿರ್ತಾನೆ, ಬಸವಣ್ಣಗಳನ್ನ ಹುಟ್ಟಿಸ್ತಿರ್ತಾನೆ. ಈ ಲೆಕ್ಕಾಕಿ ಅವ್ರು ಹೇಳೋದು ಮಾತು, ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟಿದನಯ್ಯ ಒಬ್ಬ ಶರಣನ. ಅದು ಬಸವಣ್ಣನವ್ರಿಗೆ 12ನೇ ಶತಮಾನದಲ್ಲಿ ಅನ್ವಯ ಆಗೋ ಶಬ್ದ ಮಾತದು. ಹಾಗೇನೆ ಯೇಸು ಕ್ರಿಸ್ತ ಇರ್ಲಿ, ಬುದ್ಧ ಇರ್ಲಿ, ಮಹಾವೀರ ಇರ್ಲಿ, ರಾಮ ಕೃಷ್ಣ ಎಲ್ಲರನ್ನೂ ಕೂಡ ಬಸವಣ್ಣಗಳು ಅಂತ ಕರೆದು ಬಿಡ್ತಾರ ಅವ್ರು. ಆಯಾ ಕಾಲಕ್ಕೆ ಆ ಪರಮಾತ್ಮನೇ ಆಯಾ ದೇಶ ಕಾಲ ವರ್ಗ ವರ್ಣ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಕಾಲಗಳಲ್ಲಿ ಅವನ ಶಕ್ತಿ ಕೊಟ್ಟು ಅವನ ಪ್ರತಿನಿಧಿಗಳನ್ನು ಕಳಿಸ್ತಾನೆ. ಎಲ್ಲರೂ ಬಸವಣ್ಣಗಳೇ ಅಂತಾರ. ಯಾರ್ಯಾರು ಈ ಜಗತ್ತಿನ ಉದ್ಧಾರಕ್ಕಾಗಿ ನಿಸ್ವಾರ್ಥಿಗಳಾಗಿ ಎಲ್ಲವನ್ನೂ ತ್ಯಾಗ ಮಾಡಿ ತಮ್ಮ ತನವನ್ನ ವ್ಯಕ್ತಿತ್ವವನ್ನ ಮೀರಿ ಶಕ್ತಿಗಳಾಗಿ ಬೆಳೆದಿದಾರೋ, ಈ ಜಗತ್ತಿಗೆ ಮಾರ್ಗದರ್ಶನ ಮಾಡಿದಾರೋ, ಜಗತ್ತನ್ನು ಉಳಿಸಿದಾರೋ, ಶಾಂತಿ ಪಾಠ ಮಾಡಿದಾರೋ ಅವರೆಲ್ಲರೂ ಬಸವಣ್ಣಗಳು. ಇದು ಸರಿಯಾದ ವ್ಯಾಖ್ಯಾನ. ಅಂದ್ರೆ ಭಾರತೀಯರು ದಶಾವತಾರದ ಕಲ್ಪನೆ ಮಾಡಿದ್ದಾರೆ, ಶಿವನ 25 ಲೀಲೆಗಳನ್ನು ಕಲ್ಪನೆ ಮಾಡಿದ್ದಾರೆ, ಅನೇಕ ಜನ ಮಹಾತ್ಮರುಗಳನ್ನ ಅವತಾರ ಪುರುಷರು ಅಂತ ಕರೆದಿದ್ದಾರೆ. ಆದರೆ ಆವಾಗ ಪಾಶ್ಚಿಮಾತ್ಯರ ಸಂಪರ್ಕ ಭಾರತೀಯರಿಗಿರ್ಲಿಲ್ಲ. ಆದ್ರೆ ಇಡೀ ವಿಶ್ವನೇ ವಸುಧೈವ ಕುಟುಂಬಕಂ ಅಂತ ಹೇಳಿದ್ರು. ಯೋಗಿಗಳಾಗ್ಲಿ, ದರ್ಶನಕಾರರಾಗ್ಲಿ, ಆಮೇಲಿಂದ ಯಾರೇ ಆದ್ರೂ ಕೂಡ ಇಡೀ ಭೂಲೋಕಕ್ಕೆ ಅನ್ವಯವಾಗಿ ಮಾತನಾಡ್ತಾರೆ. ಅದು ಮುಂದೆ ಬರ್ತಾ ಬರ್ತಾ ಅವರು ಅನುಯಾಯಿಗಳ ಕೈಗೆ ಸಿಕ್ಕೊಂಡು ಅದು ಅವು ಸಂಕುಚಿತ ಆಗ್ತಾವಷ್ಟೇ. ಆದ್ರೆ ಮೂಲ ಪುರುಷರೇನಿರ್ತಾರಲ್ಲ ಅವರೆಲ್ಲರೂ ಬ್ರಹ್ಮಭಾವದಲ್ಲಿ, ಶಿವಭಾವದಲ್ಲಿ, ಅಂದ್ರೆ ದೈವಿ ಭಾವದಲ್ಲಿ ಹೇಳ್ತಕ್ಕಂಥದ್ದು. ಇದು ನಾನು ಹೇಳಿದ್ದ ಅಂತ ಅವ್ರಿಗೆ ಡೌಟ್ ಬರ್ತದೆ. ಅದಕ್ಕೆ ಅವ್ರು ಹೇಳಿದ್ರು, ಇದು ನಾನು ಮಾತಾಡಿದ್ದಲ್ಲಪ್ಪ, ಸಮಾಧಿ ಸ್ಥಿತಿಯಲ್ಲಿದ್ದು ಎಚ್ಚರದಲ್ಲಿದ್ದು ಸಂಪೂರ್ಣ ಭಾವ ಸಾಮರಸ್ಯ ಭಾವದಲ್ಲಿದ್ದಾಗ ಅದೇ ವಚನಗಳು ಆ ಥರ ಹುಟ್ಟಿದ್ವು ವಚನಗಳು. ಹಾಗೆ ವಚನ ಸಾಹಿತ್ಯ ಧರ್ಮಶಾಸ್ತ್ರ ಆಯಿತು. ಹಾಗೇನೆ ಬೈಬಲ್ ಇರಲಿ, ಕುರಾನ್ ಇರಲಿ, ಭಗವದ್ಗೀತೆ ಇರಲಿ, ಅದೊಂದು ದಿವ್ಯ ಕ್ಷೇತ್ರ, ದಿವ್ಯ ನಿಲುವಿನಲ್ಲಿ ಹುಟ್ಟಿದಂತಹದ್ದು ಅವೆಲ್ಲ. ವೇದಗಳು ಅಷ್ಟೇನೆ, ಋಗ್ವೇದನೇ ಇರಲಿ, ಯಜುರ್ವೇದನೇ ಇರಲಿ, ಸಾಮವೇದ, ಯಜುರ್ವೇದ ಮತ್ತೆ ಅಥರ್ವವೇದ. ಅಥರ್ವವೇದದಲ್ಲಿ ಸ್ವಲ್ಪ ಬೇರೆ ಬೇರೆ ಥರದ್ದು ಬರ್ತವೆ, ಮಾಟ ಮಂತ್ರ ಅದು ಇದು ಎಲ್ಲ ಬರುತ್ತೆ. ಆದರೆ ಋಗ್ವೇದದಲ್ಲಿ ಪ್ರಕೃತಿಯ ವರ್ಣನೆ ಇದೆ. ಈಗ ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾನ್ ಜಗತ್ತಿದೆಯಲ್ಲ, ಪೂರ್ಣಮದ ಪೂರ್ಣಮಿದಂ, ಪಾಶ್ಚಿಮಾತ್ಯರ ಅನೇಕರನ್ನ ಪ್ರಭಾವಿಸಿದ ಶ್ಲೋಕಗಳಿದೆ ಈಶಾವಾಸ್ಯ ಉಪನಿಷತ್ತು. ಅದು ಯಜುರ್ವೇದದಲ್ಲಿ ಬರುತ್ತೆ. ಅದು ಯಜುರ್ವೇದದಲ್ಲಿ ಇರ್ತಕ್ಕಂಥದ್ದು ಒಂದು ಅಂತರ್ಗತವಾಗಿ ಬರ್ತಕ್ಕಂಥದ್ದು. ಅಂದ್ರೆ ನಾವಿಲ್ಲಿ ತಿಳ್ಕೋಬೇಕು, ಯಾವೂ ಕೂಡ ಯಾವುದೋ ಈ ಕುರಾನನ್ನು ಕೂಡ ಹಾಗೆ ಹೇಳ್ತಾರೆ, ಅದು ಬಾವಿಯಿಂದ ಎತ್ಕೊಟ್ಟ ಅಂತ ಕೆಲವರು ಬರೀತಾರೆ, ಏನೇನೋ ಬರೀತಾರೆ. ಆದ್ರೆ ಅದು ಮಹಮ್ಮದನ ಮೇಲೆ ಅವತೀರ್ಣವಾದದ್ದು. ಮಹಮ್ಮದ್ ಪೈಗಂಬರ್ಗೆ ಓದಕ್ಕೆ ಬರ್ತಿರ್ಲಿಲ್ಲ, ಬರೆಯಕ್ಕೆ ಬರ್ತಿರ್ಲಿಲ್ಲ. ಆದ್ರೆ ನೀನು ಓದು, ನೀನು ಓದ್ತೀಯ ಅಂತ ಹೇಳಿದಾಗ ಅವನಿಗೆ ಜ್ವರ ಬರುತ್ತೆ, ಏನೇನೋ ತೊಂದರೆಗಳಾಗತ್ತೆ. ಆದ್ರೆ ಬಂದು ತನ್ನ ಆತ್ಮೀಯರ ಹತ್ರ ಹೇಳ್ಕೊಂತಾನೆ. ಆದರೆ ಕೊನೆಗೆ ಕುರಾನ್ ಅವತರಿಸುತ್ತೆ. ಆಮೇಲೆ ಎಲ್ಲಾ ಗ್ರಂಥಗಳು ಮಧ್ಯೆ ಪ್ರಕ್ಷಿಪ್ತಗಳಾಗ್ತವೆ. ಮಧ್ಯದವರು ಅನುಯಾಯಿಗಳು ಅದನ್ನ ಈಗ ಓಲ್ಡ್ ಟೆಸ್ಟಾಮೆಂಟ್, ನ್ಯೂ ಟೆಸ್ಟಾಮೆಂಟ್ ಅಂತೇಳಿ ಬೈಬಲ್ ಅಲ್ಲಿ ಇದೆ. ಹಾಗೇನೆ ವಚನ ಸಾಹಿತ್ಯದಲ್ಲೂ ಕೆಲವು ಪ್ರಕ್ಷಿಪ್ತಗಳ ಸೇರ್ಕೊಂಡಿದ್ದಾವೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಈಗ ಅದನ್ನು ವಿಭಾಗಿಸ್ತಕ್ಕಂಥದ್ದು ಬಂದಿದೆ. ಅಂದ್ರೆ ಇಲ್ಲಿ ನಾವು ತಿಳ್ಕೋಬೇಕು, ಸಂಪೂರ್ಣ ಸಮರ್ಪಣಾ ಭಾವ ಮಾಡಿಕೊಂಡಾಗ ಏನು ಹುಟ್ಟಿ ಬರ್ತದೋ, ಅಂದ್ರೆ ಕಾವ್ಯ ಆಗ್ಲಿ, ಅದು ಕವಿತೆ ಆಗ್ಲಿ, ಕಾವ್ಯ ಆಗ್ಲಿ, ಒಂದು ಉದ್ಗ್ರಂಥ ಆಗ್ಲಿ, ಯಾವುದೇ ಬಂದರೂ ಕೂಡ ಅದು ಮನಸ್ಸು ಧ್ಯಾನ ಸ್ಥಿತಿಗೆ ಅಂತರ್ಮುಖವಾಗಿ, ಅದನ್ನೇ ಸೌರ ಏನು ನಮ್ಮ ಆದಾಯ ಶರಣರು ಹೇಳ್ತಾರೆ, ಏನು ಮನವು ಅಂತರ್ಮುಖಿಯಾದರೆ ಅವಿರಳ ಜ್ಞಾನಿ. ಅಂತರ್ಮುಖಿ ಆಗ್ಬಿಟ್ರೆ ಮನಸ್ಸೀಗ ಈ ಏನು ಆರ್ಕಿಮಿಡಿಸನ್ ಪ್ರಸಂಗ ನೋಡ್ಕೊಳ್ಳಿ ನೀವು, ಅಥವಾ ಏನು ಇವನು ಕಂಡಿಡಿದ್ನಲ್ಲ ಏನು ಗ್ರಾವಿಟೇಷನ್, ಯಾರು ಅವನ ಹೆಸರೇನು, ನ್ಯೂಟನ್ ಆಗಲಿ ಆರ್ಕಿಮಿಡಿಸ್ ಆಗಲಿ, ಆ ಘಟನೆಗಳು ನಡೆದಾಗ ಅವ್ರ ಮನಸ್ಸು ಅಂತರ್ಮುಖ ಆಗಿತ್ತು, ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಾ ಇತ್ತು, ಪಟ್ ಅಂತ ಹೊಳಿತು ಅವ್ರಿಗೆ. ಅದೇ ಎಲ್ಲ ಆವಿಷ್ಕಾರಗಳು ಅಷ್ಟೇ, ಆವಿಷ್ಕಾರಗಳು ಕಷ್ಟದ ಸಂದರ್ಭದಲ್ಲಿ, ಆಮೇಲೆ ತುಂಬ ಅಂತರ್ಮುಖಿಗಳಾದಾಗ ಧ್ಯಾನಾವಸ್ಥೆಯಲ್ಲಿ ಹುಟ್ಟತಕ್ಕಂಥವು. ಹಾಗೇನೆ ಎಲ್ಲ ಧರ್ಮಗ್ರಂಥಗಳು ಹಾಗೇನೆ. ನಮ್ಮ ಧರ್ಮಗ್ರಂಥಗಳು ಮಾತ್ರ ಬಹಳ ಶ್ರೇಷ್ಠ, ಪ್ರತಿಯೊಬ್ಬರು ಅದನ್ನೇ ಹೇಳ್ಬಿಡ್ತಾರೆ, ನಮ್ದು ಬಹಳ ಶ್ರೇಷ್ಠ, ನಮ್ದು ಯಾಕಂದ್ರೆ ಸಾಕ್ಷಾತ್ ದೇವರೇ ತಂದುಕೊಟ್ಟಿರೋದು ದೈವಿ ವಾಣಿ. ಯಾವ ದಿವ್ಯತ್ವದಲ್ಲಿ ಅವತರಿಸಿದವೋ ಮನುಷ್ಯನಿಂದನೇ ಅವತರಿಸಿರ್ತಕ್ಕಂಥದ್ದು. ದೇವರಿಗೆ ಒಬ್ರು ಬೇಕು ಒಬ್ರು ಬೇಡ ಅಂತಲ್ಲ, ಆಯಾ ಕಾಲಕ್ಕೆ ಯಾವ್ಯಾವ ಕಾಲಕ್ಕೆ ಯಾವ್ಯಾವ ದೇಶದಲ್ಲಿ ಯಾವ್ಯಾವ ಪರಿಪಕ್ವತೆ ಪಕ್ವತೆ ಉಂಟಾಗಿರ್ತದೋ ಅದು ಅವನಿಗೆ ಗೊತ್ತದು, ಅವನಿಗೆ ಅವನ ನಿಯಮ ಅದು. ಈಗ ನೋಡಿ, 12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಶರಣರು ಉದಯಿಸಿದ್ರು. ಕಲ್ಯಾಣದಲ್ಲಿ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡ್ರು, ಎಲ್ಲ ಕಡೆಯಿಂದ ಬಂದು 770 ಅಮರಗಣಗಳಾದರು. ಶರಣರು ಹೋದ ಕೇವಲ 50-100 ವರ್ಷಗಳಲ್ಲೇ, 50 ಅಥವಾ 100 ವರ್ಷದಲ್ಲೇನೆ, ಅಥವಾ 13ನೇ ಶತಮಾನ ಅಲ್ಲಾಗಲೇ ಸಂತರ ಮೇಳ ಶುರುವಾಗಿತ್ತು. ಪಂಢರಪುರವನ್ನು ಕೇಂದ್ರವನ್ನಾಗಿ ಮಾಡಿಕೊಂಡು ಜ್ಞಾನೇಶ್ವರಿ, ಆಮೇಲಿಂದ ಜ್ಞಾನೇಶ್ವರರು, ನಾಮದೇವರು, ಏಕನಾಥರು, ಆಮೇಲಿಂದ ಬೇರೆ ಬೇರೆ ಸಂತರೆಲ್ಲ ಶುರುವಾದರು. ಅಲ್ಲಿ ಇಲ್ಲಿ ಶಿವಭಕ್ತಿ ಅಂದ್ರೆ ಇಲ್ಲಿ ಶಿವಭಕ್ತಿಯ ಪಾರಮ್ಯ ಅಂದ್ರೆ ಅಲ್ಲಿ ವಿಷ್ಣು ಭಕ್ತಿಯ ಪಾರಮ್ಯ ಆಯ್ತು. ಅಂದ್ರೆ ದೈವಿ ಶಕ್ತಿ ಅನ್ನುವಂಥದ್ದು ಯಾವ್ಯಾವ ಕಾಲಕ್ಕೆ ಚೈತನ್ಯರು ಹೆಚ್ಚು ಕಡಿಮೆ ಆ ಸಂದರ್ಭದವರೇನೆ. ಚೈತನ್ಯ ಪ್ರಭು ಅಂತ ಬಂಗಾಳದಾಗ ಒಬ್ರು ಬರ್ತಾರೆ, ಭಕ್ತಿ ಪಂಥದವರು. ಅವರು ಹೆಚ್ಚು ಕಡಿಮೆ 12ನೇ ಶತಮಾನ ಅಥವಾ ಅದರ 13ನೇ ಶತಮಾನಕ್ಕೆ ಸೇರಿದಂಥವ್ರು. ಅದೇ ಸಂದರ್ಭಕ್ಕೆ ಜಯದೇವ ಅಂತ ಹೇಳಿ ಗೀತ ಗೋವಿಂದ ಅಂತ ಹೇಳಿ ಕೃಷ್ಣನ ಮೇಲೆ ಬರೀತಾನೆ. ಆಮೇಲೆ ಮೀರಾಬಾಯಿ, ಅವರೆಲ್ಲ ಹೆಚ್ಚು ಕಡಿಮೆ 50, 100, 200 ವರ್ಷದಲ್ಲೇ ಬಂದರು. ಅಂದರೆ ನೀವು ಇತಿಹಾಸವನ್ನು ತೆಗೆದು ನೋಡಿದ್ರೆ ಭಾರತ ದೇಶದಲ್ಲಿ ಒಂದ್ಸಾರಿ ಶಿವಭಕ್ತಿ, ಒಂದ್ಸಾರಿ ವಿಷ್ಣು ಭಕ್ತಿ, ಒಂದ್ಸಾರಿ ಎಲ್ಲವೂ ಅಡಗಿದೆ. ಆ ವಚನ ಸಾಹಿತ್ಯದಲ್ಲಿ ಕೊನೆಗೆ ಬರ್ತಾ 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 ನಿರಾಕಾರ ಪರಮಾತ್ಮನ ಕಡೆ ಕರ್ಕೊಂಡು ಹೋಗ್ತಾರೆ ನಮ್ಮನ್ನು. ಮೊದಲು ದೇವತೆಗಳ ಸ್ಥಿತಿ ಬರುತ್ತೆ, ಬಸವಣ್ಣವರಲ್ಲಿ, ಅಕ್ಕ ಮಹಾದೇವರಲ್ಲಿ, ಸಿದ್ದರಾಮೇಶ್ವರರಲ್ಲಿ ಬರ್ತದೆ. ಬರ್ತಾ ಅವರು ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಕಡೆಗೆ ಮಹಾಲಿಂಗದಲ್ಲಿ ಸಮರಸವಾಗ್ತಕ್ಕಂಥ ವಚನಗಳನ್ನು ಹೇಳಿದ್ದಾರೆ. ನಾವು ಅದನ್ನ ಅಧ್ಯಯನ ಮಾಡಿಕೊಂಡು ಒಂದು ಅಂದ್ರೆ ಎಲ್ಲಾ ಧರ್ಮಗಳಲ್ಲೂ ಅದಾಗತ್ತೆ, ಸಂಘಟನೆ ಮಾಡ್ಕೊಳ್ಳೋಕೆ ಹೊರಟಾಗ ಅಂತಿಮ ಸ್ಥಿತಿಯನ್ನು ಹೇಳ್ತಾರೆ. ಇವತ್ತು ವಾದ ಚರ್ಚೆ ಏನಕ್ಕೆ ಬರ್ತಾ ಇದೆ ಅಂತಂದ್ರೆ, ಶರಣರು ಕೈಲಾಸದ್ದು ಹೇಳಿದಾರಲ್ಲ, ಶಿವನ್ ಕೊಂಡಾಡಿದಾರಲ್ಲ, ನೀವು ಅವ್ರನ್ನ ಬಿಟ್ಟು ಯಾಕೆ ನೀವು ಬರೀ ಲಿಂಗಾಯತರು ಲಿಂಗ ಅಷ್ಟೇ ಧರಿಸ್ರಿ ಅಂತ ಹೇಳ್ತೀರಿ, ಆಮೇಲಿಂದ ಯಾಕೆ ದೇವತಾ ಪೂಜೆ ಬೇಡ ಅಂತೀರಿ? ಹಾ, ಯಾಕೆ ಬೇಡ ಅಂತೀವಿ ಅಂದ್ರೆ ಬನ್ನಿ, ನಿಮಗೆ ಯಾವ್ದು ಬೇಕು ಅದನ್ನ ಅಷ್ಟೇ ತಗೋಬೇಡಿ. ಅಂದ್ರೆ ಒಂದು ಸಾಹಿತ್ಯ ಪ್ರಕಾರದಲ್ಲಿ ಎಲ್ಲದೂ ಬರುತ್ತೆ. ಅಂದ್ರೆ ಹೆಂಗೆ ಒಂದು ಮಗು ಶಾಲೆಗೆ ಹೋಗ್ಬೇಕಾದ್ರೆ ಅಂಗನವಾಡಿಯಿಂದ ಶುರು ಮಾಡ್ಕೊಳತ್ತೆ. ಅಂಗನವಾಡಿಯಿಂದ ಶುರು ಮಾಡಿಕೊಂಡು ಅದಕ್ಕೆ ಮಾಸ್ಟರ್ ಮಾಡತ್ತೆ ಅಂದರೆ MA ಮಾಡತ್ತೆ, ಮಾಸ್ಟರ್ ಆಫ್ ಆರ್ಟ್ಸ್ ಆಗ್ಬೋದು, ಮಾಸ್ಟರ್ ಆಫ್ ಸೈನ್ಸ್ ಆಗ್ಬೋದು ಆಗತ್ತೆ, PhD ತಗೊಳತ್ತೆ, ಮುಂದೆ ವಿದೇಶಕ್ಕೆ ಹೋಗಿ ಅಭ್ಯಾಸ ಮಾಡ್ಕೊಂಡು ಬರ್ತಾನೆ. ಆಗ ನೀವು ಅವನ್ದು ಯಾವ್ದು ಹಿಡಿತೀರಪ್ಪ? ಏನು ಅಂಗನವಾಡಿದು ಹಿಡಿತೀರ ಅವಾಗ? ಹಂಗೆ ಬಸವಣ್ಣ ಭಕ್ತಿ ಭಂಡಾರಿನೂ ಹೌದು, ಭಕ್ತನೂ ಹೌದು, ಆಮೇಲೆ ಮಹೇಶ್ವರನೂ ಹೌದು, ಪ್ರಸಾದಿನೂ ಹೌದು, ಪ್ರಾಣಲಿಂಗನೂ ಹೌದು, ಶರಣನೂ ಹೌದು. ಕೊನೆಗೆ ಐಕ್ಯ ಸ್ಥಿತಿ ಪಡ್ಕೊಂಡು ವಿಶ್ವಗುರು ಮಂತ್ರಪುರುಷ ಆದ್ರಲ್ಲ, ಅದನ್ನ ಯಾಕೆ ನೋಡಂಗಿಲ್ಲ? ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ನಾವು ಮಾಡಿದ್ದಲ್ಲ ಅದು, 20ನೇ ಶತಮಾನದಲ್ಲಿ ಆಗಿದ್ದಲ್ಲ, 12ನೇ ಶತಮಾನದಿಂದನೇ ಶ್ರೀ ಗುರು ಬಸವಲಿಂಗಾಯ ನಮಃ ಇದೆ. ನಾವು ಸ್ವಲ್ಪ ಓಂ ಸೇರಿಸ್ಕೊಂಡಿದ್ವಿ, ಮಾತಾಜಿಯವರು ಓಂ ಸೇರಿಸಿ ಹೇಳಕ್ ಶುರು ಮಾಡಿದ್ರು, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹೇಳಿದ್ರು. ನಾನು ಉತ್ತರ ಭಾರತದಲ್ಲಿ ಹೀಗೆ ಒಂದು ಆಶ್ರಮದಲ್ಲಿ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹೇಳಿದೆ. ಅಲ್ಲೊಬ್ರು ಹೇಳಿದ್ರು, ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿದವರು, PhD ಮಾಡಿದ್ರು ಅವರು ಕೂಡ, ಅವರು ಸಂತರು. ಅವ್ರು ಹೇಳಿದ್ರು, ನೀವು ಓಂ ಆದ್ರೂ ಇಟ್ಕೊಳ್ಳಿ ಅಥವಾ ಶ್ರೀನಾದ್ರೂ ಇಟ್ಕೊಳ್ಳಿ, ಎರಡು ಬಂದ್ರೆ ಶಾಸ್ತ್ರೀಯವಾಗಿ ತಪ್ಪು ಅಂತ ಹೇಳಿದ್ರು ಅವ್ರು ನನಗೆ. ಆದ್ರೆ ಮಂತ್ರ ಅನ್ನುವಂಥದ್ದು ಯಾವ ಶಾಸ್ತ್ರವನ್ನು ಲೆಕ್ಕಿಸ್ತಕ್ಕಂಥದ್ದಲ್ಲ, ಶಾಸ್ತ್ರವನ್ನು ಮೀರಿದ್ದು. ಈಗ ಗೇ ದಗಡಿ ಜ ಅಂತ ಒಂದು ಮಂತ್ರ ಆಯ್ತು. ಉರ್ಲಿಂಗ ಪೆದ್ದಿಗೆ ಮೊದಲು ಮೊದಲು ಅವರು ಸಾಧನೆ ಮಾಡುವಾಗ ಅವ್ರ ಗುರುಗಳು ಕೊಟ್ಟ ಕಲ್ಲೇ ಲಿಂಗ ಆಯ್ತು. ಗೇ ದಗಡಿ ಜ ತಗೊಂಡು ಹೋಗು, ಕಲ್ಲು ತಗೊಂಡು ಹೋಗು, ಅದೇ ಮಂತ್ರ ಆಯ್ತು ಅಂತ ಬರೀತಾರೆ. ಅಂದ್ರೆ ಅಂತ ಸಿದ್ಧಿ ಪಡ್ಕೊಂಡ್ರು. ಆದ್ರೆ ನಾವು ಉರ್ಲಿಂಗ ಪೆದ್ದಿಗಳದ್ದು ಮುಂದಿನ ಸ್ಥಿತಿ ನೋಡ್ಬೇಕಲ್ಲ, ಮಾತು ಕಳ್ಳರಾಗಿದ್ರು ಅಂತ ಅದನ್ನೇ ನೋಡ್ಕೊಂತ ಹೋದ್ರೆ. ಹಾಗೆ ಶರಣರು ಕೈಲಾಸದ ವರ್ಣನೆ ವಚನಗಳು ಸಿಗುತ್ತೆ ಕೆಲವು. ಆಮೇಲೆ ಸಾಕಾರ ದೇವನ ಅಕ್ಕ ಕೇಳವ ನಾನಂದ ಕಂಡೆ ಕನಸ ಕಂಡೆ, ಅಲ್ಲಿ ಸಾಕಾರ ಶಿವನ್ ಬರುತ್ತೆ, ಕೈಲಾಸವಾಸಿ ಶಿವನ್ ಬರುತ್ತೆ. ಆದ್ರೆ ಮಹಾದೇವಿ ಅಕ್ಕ ಕದಳಿ ಒಂದಲ್ಲಿ ಸಾಧಿಸಿದ ಸ್ಥಿತಿ, ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲ್ವಂಗಾನುಲಿದೆ ನಮ್ಮ ಇಷ್ಟಲಿಂಗ ಏನು ಕೈಯಲ್ಲಿ ಹಾಲಿದ್ದು ಬೆಣ್ಣೆ ಅರಸು ಊರಲ್ಲೆಲ್ಲ ಹುಡ್ಕಾಡ್ದಂಗೆ ಕೈಯಲ್ಲಿ ಇಷ್ಟಲಿಂಗ ಇದ್ದು ತೀರ್ಥಲಿಂಗಕ್ಕೆ ಹೋಗ್ಬಾರ್ದು ಮಹಾದೇವಕ್ಕ ಹೇಳುವಾಗ ನಾವು ಯಾವ್ದನ್ನ ತಗೋಬೇಕು? ಯಾವ್ದನ್ನ ತಗೋಬೇಕು? ಅದನ್ನ ತಗೋಬೇಕಾದ್ದು ನಾವು ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಕಡೆಗೆ ಮಹಾಲಿಂಗ ಸ್ಥಿತಿಯನ್ನು ತಗೊಂಡು ಏಕದೇವೋಪಾಸನೆ ಹಾಗೆ ಸಂಘಟನೆ ಮಾಡಬೇಕು. ಅಥವಾ ಈಗ ನಾವು ಆವಾಗ ಅಂದ್ರೆ ಬರ್ತಾ ಮಧ್ಯದಲ್ಲಿ ಬೇರೆ ಬೇರೆ ಶರಣರುಗಳು ಅವರೆಲ್ಲ ಸ್ವಲ್ಪ ಹಿಂದೆ ಕೈಲಾಸಕ್ಕೂ ಬರ್ದಿದ್ದಾರೆ. ಸರ್ಭೂಷಣ ಶಿವಗಳಿರ್ಬೋದು, ಕಡ್ಕೊಳ ಮಡಿವಾಳಪ್ಪನವ್ರು ಇರ್ಬೋದು, ಅವ್ರ ಕೈಲಾಸದ ವರ್ಣನೆ ನಿಜಗುಣ ಶಿವಗಳೆಲ್ಲ ಮಾಡಿರ್ಬೋದು. ಆದ್ರೆ ನಮಗೆ 20ನೇ ಶತಮಾನದಲ್ಲಿ ವಿಜ್ಞಾನದ ಸ್ಪರ್ಶ ಆಯಿತು. ಆಮೇಲೆ ಕ್ರೈಸ್ತರು ಮುಸಲ್ಮಾನರು ಸಂಪರ್ಕ ಬಂತು, ಅವರ ಪ್ರಾರ್ಥನೆ ಪದ್ಧತಿ, ಅವರ ಏಕದೇವೋಪಾಸನೆ, ನಿರಾಕಾರ ಪರಮಾತ್ಮ ಬಂತು. ಅದು ನಮ್ಮಲ್ಲಿ ಇದೆಯಲ್ಲ.
ಅದನ್ನು ನಮ್ಮ ಕುಂಕುಮವಾಲ ಏನ್ ಹೇಳೋದು, ನೀವು ಮುಸಲ್ಮಾನರಿಗೆ ಯಾಕೆ ನಮ್ದು ನಿಮ್ದು ಒಂದೇ ಅಂತೀರಿ? ಹೌದಪ್ಪ, ಮುಸಲ್ಮಾನರಿಗೆ ನಾವು ಒಂದೇ ಅಂತ ಅಂದೇ ಇದ್ರೆ ಹಂಗಾದ್ರೆ ಇನ್ನೇನ್ ನದಿಲ್ ಮುಳುಗೋರ್ಗೆ ಹೋಗಿ 60 ಕೋಟಿ ಗಟ್ಲೆ ಹೋಗಿ ಪರಿಸರ ಕೆಡಿಸಿ ದುಡ್ಡು ಹಾಳು ಮಾಡ್ಕೊಂಡು ಸಮಯ ಹಾಳು ಮಾಡ್ಕೊಂಡು ಜೀವ ಕಳ್ಕೊಂಡು ಅಲ್ಲಿ ನೀವು ಹೊಂದ್ಕೊಳ್ಳಿ, ನಿಮ್ಗೆ ಯಾವ್ದು ಇಷ್ಟನೋ ಸ್ವಾತಂತ್ರ್ಯ ಅಂತೂ ಇದೆಯಲ್ಲ. ನಮ್ಗೆ ಹಾಗೇನೆ ಬಸವ ಸಂಸ್ಕೃತಿ ಅಭಿಯಾನದವ್ರಿಗೆ ನಮಗೂ ಸ್ವಾತಂತ್ರ್ಯ ಇದೆ. ನಮ್ಮ ಶರಣರು ಇದನ್ನು ಹೇಳ್ಕೊಟ್ಟಿದ್ದಾರೆ, ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಎಡಿಯಾಗಿ ಬೀಳುವ ರೊಟ್ಟೆ ಮೂಳರ ಕಂಡರೆ, ಅದು ಮುಂದಿನ ಹೇಳ್ತಾರೆ, ಆ ಭಾಷೆ ಬಳಸಿದ್ದಾರೆ. ಅಂದ್ರೆ ಅದು ಅವರೆಲ್ಲ ಅನುಭವ ಮಂಟಪ ತಡವಾಗಿ ಬಂದಂಥವ್ರು. ಸಾಕಾರ ಪೂಜೆಯನ್ನ ನಿರಾಕರಿಸಿದ್ದಾರೆ. ಕೊನೆಗೆ ನಾನು ಹೇಳ್ತಾರೆ, ಅವರು ಅಂಬಿಗರ ಚೌಡಯ್ಯನವ್ರು ಹೇಳ್ತಾರೆ, ನೀವೆಲ್ಲರೂ ಲಿಂಗ ಪೂಜೆ ಮಾಡ್ಕೊಂತ ಕೂತ್ಕೊಳ್ಳಿ, ನಾನು ನಿಮ್ಮ ಪಾದರಕ್ಷೆ ಕಾಯ್ತೀನಪ್ಪ, ನಾನು ಲಿಂಗ ಪೂಜೆಗೆ ಬರಲ್ಲ ಅಂತ. ನಿಮ್ಮ ಪಾದರಕ್ಷೆ ಕಾಯ್ಕೊಂಡಿರ್ತೀನಿ, ನಿಮ್ ಸೇವೆ ಮಾಡ್ತೀನಿ, ನೀವೆಲ್ಲ ಲಿಂಗ ಪೂಜೆ ಮಾಡ್ಕೊಳ್ಳಿ ಅಂತ ಅದನ್ನು ಕೂಡ ಹೇಳಿದಾರಲ್ಲ. ಯಾವ್ದನ್ನು ತಗೋಬೇಕು ನಾವು? ಸಂಘಟನೆ ದೃಷ್ಟಿಯಿಂದ, ಧರ್ಮ ಕಟ್ಟುವ ದೃಷ್ಟಿಯಿಂದ ಅಂತಿಮ ಸತ್ಯವನ್ನು ತಗೋಬೇಕೇ ಹೊರತು ನೀವು ಮತ್ತೆ ಅದಕ್ಕೆ ಹೋಗಿ ಹಿಂದಕ್ಕೆ ಜೋತ್ ಬೀಳ್ತೀವಿ, ಅಂಗನವಾಡಿಗೆ ಜೋತ್ ಬೀಳ್ತೀವಿ ಅಂದ್ರೆ ಬೀಳಿ, ಯಾರು ಬೇಡ ಅಂತಾರೆ. ಆದ್ರೆ ನಿನಗೆ ಯಾಕೆ ಅಷ್ಟು ಸಿಟ್ಟು ಯಾಕೆ, ಅಷ್ಟು ಆಕ್ರೋಶ ಯಾಕೆ? ಯಾಕೆ ಅಂತಂದ್ರೆ ನಿನ್ ಪರವಾಗಿ ಬರ್ತಾ ಇಲ್ವಲ್ಲ ಇವರು, ಯಾಕೆ ಬರ್ತಾರೆ? ಇಂಥ ಮಾತುಗಳನ್ನು ಬಳಸಿದ್ರೆ ಮತ್ತು ಇಂಥ ಹುಮ್ಮತನ ಇಟ್ಕೊಂಡ್ರೆ ನೀ ವಿಭೂತಿನೇ ಹಚ್ಚಲ್ಲ ಅಂತಂದ್ರೆ, ಕಾಡಸಿದ್ದೇಶ್ವರ ಹೇಳಿದ್ದು ವಿಭೂತಿ ಬಗ್ಗೆ ನೂರಾರು ವಚನದಾಗ ಹೇಳಿದ್ದಾರೆ, ಅದು ಹಚ್ಚೋದು ನಿನಗೆ ಬೇಕಾಗಿಲ್ಲ, ಮತ್ ಕುಂಕುಮನೇ ಬೇಕು ಅಂದ್ರೆ ಮತ್ ನಾವ್ ಯಾಕೆ ಅನುಯಾಯಿಗಳಾಗ್ಬೇಕು, ಯಾಕೆ ಬರ್ತಾರ ಅವ್ರು? ಆದ್ರಿಂದ ನಮಗೆ ಎಲ್ರಿಗೂ ಸ್ವಾತಂತ್ರ್ಯ ಇರೋ ಹಾಗೆ ಎಲ್ರಿಗೂ ನಮಗೂ ಸ್ವಾತಂತ್ರ್ಯ ಇದೆ. ಅಲ್ಲಿ ನೀವು ಮೂರ್ತಿ ಪೂಜೆ ಮಾಡಬೇಡಿ, ಹೌದು ಯಾರೋ ಹೇಳಿರ್ಬೋದು, ಕಟ್ಟಿ ಆ ಬಾಲ್ಕಿ ದೊಡ್ಡಪ್ಪವರು ಹೇಳ್ತಿದ್ರಂತೆ, ನಿಮ್ ದೇವ್ರುಗಳನ್ನೆಲ್ಲ ಬಿಟಾಕ್ರಿ, ಬಾವಿಗೆ ತಗೊಂಡೋಗಿ ಹಾಕ್ರಿ. ಸಿದ್ದರಾಮಣ್ಣವರು ಬಾಲ್ಕಿ ದೊಡ್ಡಪ್ಪವರೆಲ್ಲ ಮಾಡಿಸಿದಾರೆ, ಅವಾಗ ಆಂದೋಲನೆ ಮಾಡಿಸಿದ್ದಾರೆ. ಅದು ಯಾಕೆ ತಪ್ಪಲ್ಲ. ಅಂಥವ್ರು ಎಷ್ಟೋ ಜನ ಇವತ್ತು ಇಷ್ಟಲಿಂಗ ನಿಷ್ಠಾಪರರಾಗಿದ್ದಾರೆ, ಅವ್ರ ಮಕ್ಕಳು ಇಷ್ಟಲಿಂಗ ನಿಷ್ಠಾಪರರಾಗಿದ್ದಾರೆ. ಯಾಕೆ ಮಾಡಬಾರ್ದಂತ ಕಾಯಕವನ್ನ? ಅದರಲ್ಲಿ ನಿಮ್ಮ ದೇವ್ರು ಬಿಟ್ಟು ನಾವು ನಿಮ್ಮ ದೇವ್ರ ತಂಟೆಗೆ ಬರಂಗಿಲ್ಲ, ಬರೋ ಯಾರಿಗೂ ಸ್ವತಂತ್ರನೂ ಇಲ್ಲ. ಯಾರು ಬಂದ್ರು ಕೇಳಲ್ಲ. ಇವಾಗ ಎಲ್ಲರೂ ತಮ್ಮ ತಮ್ಮ ಸ್ವತಂತ್ರವನ್ನು ಕಂಡ್ಕೊಂಡಿದ್ದಾರೆ. ಯಾರೇನು ಹೇಳಿದ್ರು ಬಿಡಲ್ಲ. ಯಾರು ಇದು ಇಷ್ಟಪಡ್ತಾರೋ ಅವರು ಇದನ್ನ ಸಮರ್ಪಿಸ್ಕೊಳ್ತಾರೆ. ಹಾಗೆ ಮಾತಾಜಿಯವರು ಬಸವಣ್ಣನವರಿಗೆ ಸಮರ್ಪಿಸ್ಕೊಂಡು, ನೀನು ಬರೆಸಿದಂತೆ ನಾನು ಬರೆಯೋಳು, ನೀನು ನುಡಿಸಿದಂತೆ ನಾನು ನುಡಿಯೋಳು, ಮಿಡಿಸಿದಂತೆ ವೀಣೆ ಮೀಡ್ತಾರಲ್ಲ ಹಾಗೆ ನಾನು ಸಮರ್ಪಿಸ್ಕೊಂಡಿದ್ದೀನಿ. ನಿನ್ನ ವಚನದ ಸುಧೆಗೆ ನನ್ನನ್ನು ಅನುಗೊಳಿಸು, ಒರೆದು ಎನ್ನನ್ನು ನೋಡು, ಕೊರೆದು ಎನ್ನನ್ನು ಕಾಡು, ಹೇಗೆ ನೋಡಿದರು ಬಸವ ನೀನೆನ್ನ ತಂದೆ, ನೀ ಕಷ್ಟನೇ ಕೊಡು, ಕೊರಿ, ಏನಾದ್ರೂ ಮಾಡು, ನಿನ್ನ ನಾನು ಸಿದ್ಧಳಾಗಿದ್ದೀನಿ. ನಿನ್ನ ಕರುಣೆಯೇ ಮುಕ್ತಿ, ನಿನ್ನ ಭಕ್ತಿಯೇ ಶಕ್ತಿ, ನೀನೆನ್ನ ಬಾಳಿನ ಸ್ಫೂರ್ತಿ ಕೀರ್ತಿಯು ತಂದೆ, ಹೃದಯ ಬಟ್ಟಲ ಮಾಡಿ. ಕೊನೆಗೆ ಹೇಳ್ತಾರೆ, ನಿನ್ನ ಕೈಯೊಳಗೆ ಸಿಕ್ಕ ಲೆಕ್ಕಣಿಕೆಯೊಳು, ಸಾರಿ, ಕೊನೆಗೆ ನಿನಗಾಗಿ ಬಾಳಿಸು, ಭಾವನೆ ಹೊತ್ತಿಸು, ಹೊತ್ತಿಸು ಅಂದ್ರೆ ಹತ್ತಿಸು, ಭಾವನೆಯನ್ನ ಪ್ರಜ್ವಲಗೊಳಿಸು. ನಿನ್ನ ವಚನದ ಸುರೆಗೆ ಅಂತ ಮಾಡ್ಬಿಟ್ಟಾರೆ ಕೆಲವರು. ಅದು ಹಾಡುವಾಗ್ಲೂ ಕ್ಯಾಸೆಟ್ಟಲ್ಲಿ ಹಂಗೆ ಸುರೆಗೆ ಅಂದ್ಬಿಟ್ಟಿದ್ದಾರೆ. ಅಂದ್ರೆ ಅದು ಅವನು ಹೆಂಗೆ ಕುಡುಕರ ತರ ಬಳಸ್ತಾರಲ್ಲ ಹಂಗೆ ಅಂತ ಬಳಸ್ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ನನ್ನ ಅನಿಸಿಕೆ ಪ್ರಕಾರ ಸುಧೆಗೆ ಅಂದ್ರೆ ಅಮೃತಕ್ಕೆ, ನಿನ್ನ ವಚನದ ಸುಧೆಗೆ, ನಿನ್ನ ವಚನಾಮೃತಕ್ಕೆ ಎನ್ನನ್ನು ಅನುಗೊಳಿಸು ತಂದೆ. ಬಸವರಸ ಬಸವಣ್ಣ ಬಸವಯ್ಯ ಬಸವ ಪ್ರಭು, ನೀನೆನ್ನ ಬಾಳಿನ ಸ್ಫೂರ್ತಿ ಕೀರ್ತಿಯು ತಂದೆ. ಇಷ್ಟು ಈ ವಚನದ ಚಿಂತನ, ಈ ಪದ್ಯದ ಅರ್ಥ. ಸರ್ವರಿಗೂ ಶರಣ ಶರಣ.